ರಾಜಕುಮಾರ ರಾಮಚಂದ್ರನಿಗೆ ಅಮಾತ್ಯ ಸುಮಂತ್ರನ ಪ್ರಣಾಮಗಳು.
ಅಮಾತ್ಯರೇ, ವಂದನೆಗಳು. ದಯಮಾಡಿ ಆಸೀನರಾಗಿ.
ನನ್ನಿಂದೇನಾಗಬೇಕೆಂದು ಆಜ್ಞೆಯಾಗಲಿ.
ಅಮಾತ್ಯರೇ, ತಾವು ಹಿರಿಯರು, ನಮ್ಮ ತಂದೆಯವರ ಪರಮಾಪ್ತರು. ತಮ್ಮ ಮೇಲೆ ತಂದೆ ಸಮಾನ ಗೌರವವಿದೆ. ದಯಮಾಡಿ ಆಸೀನರಾಗಿ.
ಆಗಲಿ ರಾಮಚಂದ್ರ. ಅಯೋಧ್ಯೆಯ ರಾಜವಂಶದ ಆಶ್ರಯದಾತನಾದ ಈ ಅಮಾತ್ಯನು ರಘುವಂಶದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಸೇವೆ ಸಲ್ಲಿಸಲು ಬದ್ಧನಾಗಿದ್ದಾನೆ.
ಅದು ನಮ್ಮ ಭಾಗ್ಯ, ತಮ್ಮ ಉದಾತ್ತತೆ. ಅಮಾತ್ಯರೇ, ಈ ರಾಜ್ಯದ ಸಂತೋಷ, ಸುಲಲಿತ ಆಡಳಿತ ಕ್ರಮ, ಸುರಕ್ಷತೆ ಎಲ್ಲವೂ ತಮ್ಮ ಬುದ್ಧಿವಂತಿಕೆ, ದೂರದೃಷ್ಟಿಯಿಂದ ನಡೆದು ಬಂದಿದೆ. ಇನ್ನು ಮುಂದೆ ಕೂಡ ನಮ್ಮ ತಂದೆಯವರ ಸಹಾಯಕನಾಗಿ ಅಯೋಧ್ಯೆಯ ರಾಜರಕ್ಷಣೆ, ಪ್ರಜಾರಕ್ಷಣೆ ಕಾರ್ಯವನ್ನು ನಿರ್ವಹಿಸಬೇಕು ಎಂದು ತಮ್ಮಿಂದ ಕೆಲವು ಕಾರ್ಯವನ್ನು ನಾನು ನಿರೀಕ್ಷಿಸುತ್ತಿದ್ದೇನೆ.
ಅಗತ್ಯವಾಗಿ ನನ್ನಿಂದೇನಾಗಬೇಕೆಂದು ಹೇಳಿ.
ಅಮಾತ್ಯರೇ, ಪ್ರಜೆಗಳ ಸಮಸ್ಯೆಗಳು, ಅಗತ್ಯಗಳು ಪ್ರಜಾಪಾಲಕರಾದವರು ಸತತವಾಗಿ ತಿಳಿಯುತ್ತಾ ಇರಬೇಕು. ಇದನ್ನು ತಿಳಿಯಬೇಕು ಎಂದರೆ ನಗರದಲ್ಲಿ ಚಾರರು ಸಂಚರಿಸುತ್ತಾ ಪ್ರಜಾಭಿಪ್ರಾಯವನ್ನು ಸಂಗ್ರಹಿಸಿಕೊಂಡು ನಮಗೆ ಒಪ್ಪಿಸಬೇಕು. ಆಗ ಪ್ರಜೆಗಳ ಕ್ಷೇಮಕ್ಕಾಗಿ ಅಗತ್ಯವಾದ ಕ್ರಮವನ್ನು ತೆಗೆದುಕೊಳ್ಳಲು ನಮಗೆ ಸುಲಭವಾಗುತ್ತದೆ. ಪ್ರಜೆಗಳ ಸಂಕಟವನ್ನು ಚಾರರಿಂದ ನಾವೇ ತಿಳಿದು ಅದನ್ನು ಪರಿಹಾರ ಮಾಡುವುದು ಒಳ್ಳೆಯದು ಎಂದು ನನ್ನ ಭಾವನೆ.
ತಮ್ಮ ಆಲೋಚನೆ ರಾಜ್ಯದ ಕ್ಷೇಮ ದೃಷ್ಟಿಯಿಂದ ಅತ್ಯಂತ ಸೂಕ್ತವಾಗಿದೆ. ನಾನು ಕೆಲವು ವಿಷಯ ಸಂಗ್ರಹಣ ನಿಪುಣ ಚಾರರನ್ನು ಈ ಕೂಡಲೇ ಈ ಕಾರ್ಯಕ್ಕೆ ನಿಯೋಜಿಸುತ್ತೇನೆ. ಅವರಿಂದ ಕಾಲಕಾಲಕ್ಕೆ ರಾಜ್ಯದ ಕ್ಷೇಮ, ಪ್ರಜಾಭಿಪ್ರಾಯಗಳನ್ನು ತಿಳಿಯುವ ವ್ಯವಸ್ಥೆಯನ್ನು ಮಾಡುತ್ತೇನೆ.
ಆಗಲಿ ಅಮಾತ್ಯರೇ, ಪ್ರಜಾಭಿಪ್ರಾಯವನ್ನು ಕೇಳಲು ನಾನು ಕಾತುರದಿಂದಿದ್ದೇನೆ.